ನೋಡಿ, ಈಗ ನಿನ್ನೆವರೆಗೂ ಕೂಡ ಮಳೆ ಆಗಿದೆ. ಇದು ನಿರಂತರವಾಗಿ ಸರ್ವೆ ಮಾಡ್ತಾ ಇದ್ದಾರೆ. ಪರ್ಟಿಕ್ಯುಲರ್ ಆಗಿ ಇಷ್ಟೇ ಆಗಿದೆ ಅಷ್ಟೇ ಆಗಿದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಹೋದ ಬಾರಿನ ಕಂಪೇರ್ ಮಾಡಿದ್ರೆ ಹೋದ ಬಾರಿ ನಮಗೆ ಎರಡು ಸಾವಿರ ಹೆಕ್ಟೇರ್ಕಿನ್ನ ಜಾಸ್ತಿ ನಮಗೆ ಜಮೀನಿನಲ್ಲಿ ನಮಗೆ ತೊಂದರೆ ಆಗಿತ್ತು. ಬಟ್ ಈ ಸಾರಿ ಇಲ್ಲಿಯವರೆಗೆ ಸಿಕ್ಸ್ ಹಂಡ್ರೆಡ್ ಹೆಕ್ಟೇರ್ ಅಂತ ನಮ್ಮ ಅಧಿಕಾರಿಗಳು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಟ್ ನಾವು ಅವ್ರನ್ನ ಕೇಳಿದ್ದೇನು ಅಂತಂದ್ರೆ, ಹೋದ ಬಾರಿ ಈ ಬಾರಿ ಜಾಸ್ತಿ ಮಳೆ ಆದರೂ ಬರೀ ಸಿಕ್ಸ್ ಹಂಡ್ರೆಡ್ ಹೆಕ್ಟೇರ್ ಆಗಿದೆ, ತೊಂದರೆ ಆಗಿದೆ. ಹೋದ ಬಾರಿ ಇದಕ್ಕಿಂತ ಕಡಿಮೆ ಮಳೆ ಆಗಿ two thousand three hundred something hectare, ಅಂದರೆ ಕರೆಕ್ಟಾಗಿ ಪರ್ಟಿಕ್ಯುಲರ್ ಅಂಕಿ ಹೇಳಲ್ಲ, ಬಟ್ ಎರಡು ಸಾವಿರ ಮೂರುನೂರು ಹೆಕ್ಟರ್ ಬೆಳೆ ನಾಶ ಆಗಿತ್ತು ಅಂತ ಹೇಳ್ತಿದ್ರೆ ಅದು ಹೇಗೆ ಸಾಧ್ಯ ಅಂತಂದಾಗ, ನಿನ್ನೆಯವರೆಗೆ ಮಳೆ ಆಗ್ತಾ ಇದೆ. ಕೆಲವೊಂದು ನಾರ್ಮ್ಸ್ ಏನು ರಾಜ್ಯ ಸರ್ಕಾರದವ್ರು ಕೊಟ್ಟಿದ್ದಾರೆ ಅವನ್ನೆಲ್ಲ ನಾವು ನೋಡಿದಾಗ ಸಿಕ್ಸ್ ಹಂಡ್ರೆಡ್ ಅಷ್ಟೇ, ಸಿಕ್ಸ್ ಹಂಡ್ರೆಡ್ ಹೆಕ್ಟರ್ ಅಷ್ಟೇ ತೊಂದರೆ ಆಗಿದೆ ಮೇಡಮ್ ಅಂತ ನಮಗೆ ಉತ್ತರ ಬಂತು. ಬಟ್ ನಾವು ಕೂಲಂಕುಷವಾಗಿ ನಾವು ಡಿ ಸಿ ಸಿ ಒಗೂ ಹೇಳಿದ್ದೀವಿ, ಸ್ಪಾಟ್ಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ನಮಗೆ ರಿಪೋರ್ಟ್ನ ಒಪ್ಪಿಸಿ ಅಂತ ಹೇಳಿದ್ದೀವಿ.
ಮೇಡಮ್, ಈ ಜಿಲ್ಲಾಸ್ಪತ್ರೆ ನಾಲ್ಕು ವರ್ಷ ಆಯ್ತು, ಇನ್ನೂ ಕಾಮಗಾರಿ ಪೂರ್ಣ ಆಗ್ತಿಲ್ಲ. ಅದೇ ಪಂಚವಾರ್ಷಿಕ ಯೋಜನೆಯ ಅಂತ ಜನ ಕೇಳ್ತಿದ್ದಾರೆ. ನಿಮಗೆ ಏನಾದ್ರು ಅನುದಾನ ಕೊಡುವಂತ ಅನುದಾನ ಕೊರತೆ ಅಂತ ಹೇಳ್ತಾರೆ.
ಇಲ್ಲ, ಅನುದಾನ ಕೊರತೆ ಅಂತೂ ಏನಿಲ್ಲ. ನಾನು ಮುಂದಿನ ಸಾರಿ ಬಂದಾಗ ನಾನು ಈಗಾಗಲೇ ಡಿ ಎಚ್ ಅವ್ರಿಗೆ ಹೇಳಿದ್ದೀನಿ, ಆಸ್ಪತ್ರೆಯಲ್ಲೇ ಮೀಟಿಂಗ್ ಮಾಡೋಣ ಅಂತ ನಾನು ಹೇಳಿದ್ದೀನಿ. ಮತ್ತು ಇದ್ರ ಬಗ್ಗೆ ನನಗೂ ಕಾಳಜಿ ಇದೆ, ದಿನೇಶ್ ಗುಂಡೂರಾವ್ ಅವ್ರಿಗೂ ಕೂಡ ಕಾಳಜಿ ಇದೆ. ನೀವು ಹೇಳಿದ ಹಾಗೆ ಒಪ್ಕೊಳ್ತೀನಿ, ನಾಲ್ಕು ವರ್ಷ ಆಗಿದೆ, it's a big period. But ಮುಂದಿನ ಬಾರಿ ಬಂದಾಗ ನಾವು ಆಸ್ಪತ್ರೆಯಲ್ಲೇ ಕೂತ್ಕೊಂಡು ಮೀಟಿಂಗ್ ಮಾಡಿ ಏನು ಮಾಡ್ಬೇಕನ್ನೋದನ್ನ ನಾವು ಸರಿ ಮಾಡ್ತೀವಿ.
ಈಗ ನಮ್ಮಲ್ಲಿ ಭತ್ತ ಖರೀದಿ ಕೇಂದ್ರ ತೆಗೆದಿದ್ದಾರೆ, ಆದ್ರೆ ನಮ್ಮ ಇಲ್ಲಿದ್ದ ರೈತರು ಯಾರು ಭತ್ತ ಖರೀದಿ ಕೇಂದ್ರದಲ್ಲಿ ನೋಂದಣಿ ಮಾಡ್ಕೊಳ್ಳಿಕ್ಕೆ ಆಗ್ತಿಲ್ಲ. ಒಂದು ತಾಂತ್ರಿಕ ಸಮಸ್ಯೆ ಏನಾದ್ರು ನಿಮಗೆ ಜಿಲ್ಲಾಡಳಿತ ಗಮನಕ್ಕೆ ತಂದಿದ್ಯಾ ಅಥವಾ ಹೇಗೆ ಇದರಿಂದ ಪ್ರಸ್ತಾವನೆ ಏನಾದ್ರು ಹೋಗಿದ್ಯಾ?
ನೋಡಿ, ಖಂಡಿತವಾಗ್ಲೂ ನನಗೆ ಗಮನಕ್ಕೆ ಈ ವಿಚಾರ ಇಲ್ಲ, ನಾನು ತಿಳ್ಕೊಂಡು ಮಾತಾಡ್ತೀನಿ. ಯಾಕೆಂದರೆ ಪಾಪ ತಮ್ಮ ಕಾಳಜಿ ನನಗೆ ಅರ್ಥ ಆಗುತ್ತೆ.
ಯಾಕಂದ್ರೆ ಅಲ್ಲ, ಈಗ ಕಟಾವು ಅಲ್ಲ ಈಗ ಕಟಾವು ಶುರುವಾಗ್ತದೆ ಈಗ.
ಹ್ಞೂ
ಆ, ಕಳೆದ ವರ್ಷನೂ ಹೀಗೆ ಆಯ್ತು. ಮತ್ತಿನ್ನು ಬೇರೆ ಜಿಲ್ಲೆಗೆ ಹೋಲ್ಸ್ಕೊಂಡ್ರೆ ನಮ್ಮಲ್ಲಿ ಬೇಗ ಕಟಾವು ಆಗೋದು. ಆ, ಮತ್ತೆ ಕಟಾವು ಆದ ನಂತರ ನೋಂದಣಿ ಕೊಟ್ರೆ ಅದು ಕೆಲಸಕ್ಕೆ ಬರಲ್ಲ.
ನಾನು agriculture J D D D ಅವ್ರನ್ನ ಕರೆದು ಇವತ್ತು ಸಾಯಂಕಾಲ ಅಥವಾ ನಾಳೆ ಬೆಳಗ್ಗೆ ನಾವು ಡಿ ಸಿ ಅವರೆಲ್ಲ ಕೂತ್ಕೊಂಡು ಮಾತನಾಡ್ತೀವಿ.
ಅದು ಬೆಂಬಲ ಬೆಲೆ.
ಆ ರೀತಿ ಏನಾದರೂ ತಾಂತ್ರಿಕ ಸಮಸ್ಯೆ ಇದ್ದರೆ ಅದನ್ನ ಅತ್ಯಂತ ಬೇಗದಲ್ಲಿ ಶೀ ಶೀಘ್ರದಲ್ಲಿ ಅದನ್ನು ಪರಿಹಾರ ಮಾಡಲಿಕ್ಕೆ ನಾನು ಕ್ರಮ ತಗೊಳ್ಳಿಕ್ಕೆ ಹೇಳ್ತೀನಿ.
ಅಲ್ಲ, ಮತ್ತೆ ಕುಚ್ಚಲಕ್ಕಿಯನ್ನ ಬೆಂಬಲ ಬೆಲೆಯಲ್ಲಿ ಕ- ಖರೀದಿ ಮಾಡೋ ಮಾಡೋದ್ರ ಬಗ್ಗೆ ಆರ್ಡರ್ ಆಗಿಲ್ಲ ಅಂತ ಹೇಳ್ತಾರೆ.
ಅದು ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ, ಕುಚ್ಚಲಕ್ಕಿಗೇನು ಕನ್ಸಿಡರ್ ಮಾಡಿ ಅಂತ.
ಸೊ ಮಾಡಿ ಅಂತ ಪತ್ರ ಬರೆದಿದೆ ಜಿಲ್ಲಾಡಳಿತದಿಂದ.
ಬರ್ ರಿಕ್ವೆಸ್ಟ್ ಮಾಡಿದ್ದೀವಿ. ಹೌದು.
ಅಂದ್ರೆ ಇಲ್ಲಿ ಎಂ ಒ ಫೋರ್ ಜಾಸ್ತಿ ಬೆಳೆಯೋದು ಮೇಡಮ್, ಅದನ್ನೇ ಬೇಕಿರೋದು. ಅದಕ್ಕೆ ಅವಕಾಶ ಇಲ್ಲ ಅಂದ್ರೆ ಅದು ಭಾರಿ ಕಷ್ಟ ಆಗ್ತದೆ. ಇಲ್ಲಾಂದ್ರೆ ಅವರು ಖಾಸಗಿ ಮಿಲ್ಲಿಗೆ ಕೊಡ್ತಾರೆ as usual ಪ್ರತಿ ವರ್ಷ ಕೊಡುವ ಹಾಗೆ.
ಇಲ್ಲ, ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ದಾರೆ, ನಾನು ನೋಡ್ತೀನಿ ಅದನ್ನು. ಎಸ್,
ಮೇಡಮ್, ಈಗ ನಾವು ಉಡುಪಿನ ನಗರಕ್ಕೆ ಯಾತ್ರಿಕರು ಬರ್ತಾ ಇದ್ದಾರೆ, ಆ, ತುಂಬಾ ಟ್ರಾಫಿಕ್ ಜಾಮ್ ಆಗ್ತಿದೆ. ನಗರಸಭೆ ಈ ಬಗ್ಗೆ ಯಾವುದೇ ಗಮನ ಹರಿಸ್ತಿಲ್ಲ. ಪೊಲೀಸ್ನವರ ಪೊಲೀಸ್ ಎಸ್ ಪಿ ಅವರು ಪತ್ರ ಬರೆದು ಹತ್ತು ತಿಂಗಳಾದ್ರೂ ಅವರು ಸಿಗ್ನಲ್ ಲೈಟ್ಗಳನ್ನು ಹಾಕ್ಲಿಲ್ಲ. ಆ, ಈ ಬಗ್ಗೆ ತಮ್ಮ ಗಮನಕ್ಕಿದೆಯಾ ಏನಾದರೂ?
ನೋಡಿ, ನಿಮಗೂ ಗೊತ್ತು, ನಮಗೂ ಗೊತ್ತು, ಉಡುಪಿ ಪ್ರವಾಸಿಗರ ಒಂದು ಅತ್ಯಂತ ಪ್ರೀತಿಯ ಒಂದು ಇದಾಗಿದೆ ಅಂತ ಹೇಳಿ ತಮಗೂ ಗೊತ್ತು. ಸೊ ತಾವೀಗ ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದಿದ್ದೀರಾ. ನಗರಸಭೆಯವ್ರನ್ನ ಮಾತಾಡಿಸ್ತೀನಿ, ಇವತ್ತನೇ ಮಾತಾಡಿಸ್ತೀನಿ. ಸಿಗ್ನಲ್ ಲೈಟ್ ಆಗಿರಲಿ ಮತ್ತು ಇನ್ನೊಂದು ಏನು ನಗರಸಭೆಯಿಂದ ಇನ್ನೊಂದು ಏನಾದರೂ ಕೂಡ ಕೆಲಸ ಆಗಬೇಕಾಗಿದ್ರು ಕೂಡ ನಾನು ಕರೆದು ಮಾತಾಡ್ತೀನಿ.
ಕರಾವಳಿ ಮತ್ತೆ ಪಶ್ಚಿಮ ಘಟ್ಟದಲ್ಲಿ ಪರಿಸರ ಸುರಕ್ಷಿತ ಪ್ರದೇಶ ಮತ್ತು ಅಲ್ಲಿಯ ಜನಜೀವನಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಚಿವ ಸಂಪುಟದಲ್ಲಿ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ, ಕೇಶವ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ನಿರ್ಧಾರ ಆಗಿದೆ. ಇಡೀ ಒಂದು ತಾಂತ್ರಿಕ ಸಮಿತಿ ಮಾಡಬೇಕಂತ ಆಗಿದೆ. ಅದರದ್ದು ಏನಾದರೂ ಇದಾಗಿದೆ?
ಏನು ಹೇಳಿ ಹೇಳಿ ಇನ್ನೊಮ್ಮೆ.
ಕರಾವಳಿ ಮತ್ತೆ ಪಶ್ಚಿಮ.